ಆಯ್ತಪ್ಪ, ಮಾಡಿಸ್ಕೆ. ಈಗ ಫೋಟೋ ಹಾಕು ನನಗೆ. ಆ ಡೆಪ್ಟಿ ಮೇಯರ್ ಇರೋದು ಫೋಟೋ ಹಾಕು, ಫೋಟೋ ಹಾಕು, ಹಾಕು, ಡೆಪ್ಟಿ ಮೇಯರ್ ಇರೋದು ಫೋಟೋ ಹಾಕು. ಈಗ ಆ ಗುಡ್ಡೆಗೆ ಅದೆಲ್ಲ ಮಣ್ಣು ತೆಗ್ಸು, ಕ್ಲೀನಾಗಿ ತೆಗ್ಸು, ತೆಗ್ಸು, ಕ್ಲೀನ್ ಮಾಡಿಸು, ದಪ್ಪ ಹಾಕು, ಏನು ತೊಂದರೆ ಆಗಲ್ಲ. ಪೆಟ್ಟು ಬೇಕಾಗಿಲ್ಲ ಸಾಕತ್ತೆ. ನಾನು ಬರ್ತೀನಿ, ಎಲ್ಲ ಕ್ಲೀನ್ ಮಾಡಿಸು, ದುಡ್ಡು ಕೇಳ್ತಾನೆ.
ಮತ್ತೆ
ನಮಸ್ಕಾರ ಸರ್, ನನ್ನ ಹೆಸರು ಆಂಜನಪ್ಪ ಅಂತ ಹೇಳಿ BBMPಯಲ್ಲಿ ಅಧಿಕಾರಿ ಆಗಿದ್ದೀನಿ. ನನಗೆ ಈ ಕ್ಲಿನಿಕ್ಗೆ ಬಂದ ಮೇಲೆ ಈ ಹಿಂದೆ ಇದ್ದಂಥ ವಾಯ್ಸ್ಗಿಂತನೂ ಈಗ ಹೆಚ್ಚಿಗೆ ಉತ್ತಮವಾಗಿ ವಾಯ್ಸ್ ಬರ್ತಾ ಇದೆ. ಮುಂದೆ ಬರ್ತೈತಂತ ಹೇಳಿ ನನಗೆ ಆತ್ಮವಿಶ್ವಾಸ ಇದೆ. ಇದನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ನನಗೆ ಸ್ಪಂದನೆ ಅನ್ನೋದು ಈ ಆಸ್ಪತ್ರೆಯಲ್ಲಿ ನನಗೆ ಒಂದು ಧೈರ್ಯ ಬಂತು. ಈ ಧೈರ್ಯದ ಮೇಲೆ ನಾನು ಇಂದು ಮುಂದುವರಿಸ್ತೀನಿ. ನನಗೆ ಸಿಕ್ಕಂಥ ಡಾಕ್ಟ್ರು ಆತ್ಮಸ್ಥೈರ್ಯ, ಮನೋಸ್ಥೈರ್ಯ ಎಲ್ಲ ಕೊಟ್ಟು ಬಂದೇ ಬರುತ್ತಂತ ಅವ್ರು ಹೇಳಿದರು. ಅವ್ರು ಹೇಳಿದಾಗ ನನ್ನ ವಾಯ್ಸು ಬರ್ತಾಯಿದ್ದೆ.
ತಾವು ಎಷ್ಟು ದಿನ ಬಂದಿದ್ದೀರಿ?
ನಾನು ಇಲ್ಲಿಗೆ ಇದುವರೆಗೂ ಒಂದು 10ರಿಂದ 11 ದಿನಕ್ಕೆ 11 ದಿನ ಆಗಿದೆ.
11 ದಿನ. ಹಾಂ, ಹ್ಞೂ,
11 ದಿನ ಮಾತ್ರ ಆಗಿದೆ. 11 ದಿನಕ್ಕೆ ಇಷ್ಟು ವಾಯ್ಸು ಚೆನ್ನಾಗಿ ಬರ್ತಾ ಇದೆ.
ಖಂಡಿತ ತಮಗೆ ಬರ್ತಾ. ನಮಸ್ಕಾರಗಳು.
ನಮಸ್ಕಾರಗಳು ಸರ್, ಧನ್ಯವಾದಗಳು.
ನಮಸ್ತೆ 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 ನಮಸ್ತೆ.